Hello everyone, welcome back to my daily cooking vlogs. ಸುಮಾರು ಜನ ಅನ್ನದಿಂದ ಮಾಡುವಂಥ ಸಂಡಿಗೆ ಹಪ್ಪಳ ರೆಸಿಪಿನ ತೋರಿಸಿ ಅಂತ ಹೇಳ್ತಾಯಿದ್ರಿ. ಸೊ ಇವತ್ತು ನಾನು ಅನ್ನ ಮಿಕ್ಕಿರೋ ಅನ್ನನ ಸ್ವಲ್ಪ ನೀರು ಹಾಕಿ ನುಣ್ಣಕ್ಕೆ ಈ ರೀತಿ ರುಬ್ಬಿ ಇಟ್ಕೊಂಡಿದ್ದೀನಿ, ಒಂದು ಪಾತ್ರೆಗೆ ಹಾಕಿದ್ದೀನಿ. ಸಾಮಾನ್ಯ ಜಾಸ್ತಿ ಮಿಕ್ಕೋಗಿದೆ ರೈಸು, ದೋಸೆಗೆ ಹಾಕಿದ್ರೂ ಇನ್ನೂ ಮಿಗುತ್ತೆ, ಇಡ್ಲಿಗೆ ಹಾಕಿದ್ರೂ ಇನ್ನೂ ಮಿಗುತ್ತೆ ಅನ್ನೋಂಗೆ ಮಾತ್ರ ನಾನು ಈ ರೀತಿ ಮಾಡ್ಕೊತೀನಿ. ಸೊ ನೋಡಿ, ಸ್ವಲ್ಪ ನೀರನ್ನು ಹಾಕಿ ಮಿಕ್ಸಿ ಜಾರಿಗೆ ಅನ್ನ ಮಿಕ್ಕಿರೋ ಅಂಥದ್ದನ್ನು ಅನ್ನ ಹಾಕಿ ಈ ರೀತಿ ಈ ಹದದಲ್ಲಿ ನಾವು ನುಣ್ಣದಾಗಿ ರುಬ್ಬಿಟ್ಕೋಬೇಕು. ನನಗಿದು ಸ್ವಲ್ಪ ಗಟ್ಟಿ ಅಂತಲೇ ಅನ್ನಿಸ್ತು, ಹಾಗಾಗಿ ಇನ್ನೊಂದು ಕಾಲು ಲೋಟ ಆಗುವಷ್ಟು ನೀರನ್ನು ಸೇರಿಸಿ ಮತ್ತೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಒಟ್ನಲ್ಲಿ ತುಂಬ ತೆಳುವಾಗಿರಬಾರ್ದು. ತುಂಬ ತೆಳು ಮಾಡಿದ್ರೆ ನಾವು ಸಂಡಿಗೆ ಇಡಬೇಕಾದ್ರೆ ಕವರ್ ಮೇಲೆ ಒಂದಕ್ಕೊಂದು ಅಂಟ್ಕೊಬಿಟ್ಟು ಆವಾಗ ಒಂದೇ ಶೇಪ್ನಲ್ಲಿ ಬರೋದೇ ಇಲ್ಲ. ಸೊ ಕರೆಕ್ಟಾಗಿ ನಮಗೆ ಗಂಜಿ ಹದದಲ್ಲಿ, ಅದಕ್ಕಿಂತ ಸ್ವಲ್ಪ ಗಟ್ಟಿ, ರಾಗಿ ಮುದ್ದೆ ಮಾಡಬೇಕಾದ್ರೆ ಗಟ್ಟಿ ಗಂಜಿ ಮಾಡ್ಕೋತೀವಿ ನೋಡಿ, ಆ ರೀತಿ ಇದ್ದರೆ ಸಾಕು. ಇವಾಗ ಇದಕ್ಕೆ ಸ್ವಲ್ಪ ಒಂದು ಕುದಿ ಬರಿಸ್ಬೇಕು. ತುಂಬ ತಣ್ಣಗಿರೋದು ಅಂದರೆ ಹಿಂದಿನ ದಿನ ರಾತ್ರಿ ಮಾಡಿರೋ ಅಂಥ ಅನ್ನ ಬೆಳಗ್ಗೆ ಎದ್ದು ನೀವು ಬೇಕಾದ್ರೆ ಬಿಸಿ ನೀರಿಗೆ ಡೈರೆಕ್ಟಾಗಿ ಬಿಸಿ ನೀರನ್ನ ಹಾಕಿ ರುಬ್ಬಿಟ್ಕೊಂಡ್ರೆ ಓಕೆ. ನಾನಿಲ್ಲಿ ತಣ್ಣೀರನ್ನು ಹಾಕಿದ್ದು, ಹಾಗಾಗಿ ಒಂದು ಕುದಿ ಬರಲಿ ಅಂತ ಅಂದ್ಬಿಟ್ಟು ಒಲೆ ಮೇಲೆ ಸ್ವಲ್ಪ ಬಿಸಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಉಪ್ಪನ್ನು ಸಹ ಸೇರಿಸಿದ್ದೀನಿ. ನೋಡಿ, ಪರ್ಫೆಕ್ಟಾಗಿದೆ ಕನ್ಸಿಸ್ಟೆನ್ಸಿ. ತುಂಬ ತೆಳುನೂ ಇಲ್ಲ, ತುಂಬ ಗಟ್ಟಿಯಾಗೂ ಇಲ್ಲ. ಈ ರೀತಿ ಒಂದು ಕುದಿ ಬರಬೇಕು. ನೋಡಿ, ಇಲ್ಲಿ ಬಬಲ್ಸ್ ಬರ್ತಾ ಇದೆ ಅಲ್ವಾ? ಸೊ ಈ ಬಬಲ್ಸ್ ಫಸ್ಟ್ ಬಬಲ್ ಏನು ಬರುತ್ತಲ್ಲ ಆವಾಗೇ ಸ್ಟವ್ ಆಫ್ ಮಾಡಿಬಿಡಿ, ಅಷ್ಟೇ ಸಾಕು. ಇವಾಗ ಇದಕ್ಕೆ 2 ಸ್ಪೂನ್ ಆಗುವಷ್ಟು ಇದು ಬಿಳಿ ಎಳ್ಳು ಮತ್ತು 1 ಸ್ಪೂನು ಓಂ ಕಾಳು, ಜೀರಿಗೆ ಹಾಕಿಲ್ಲ ನಾನಿಲ್ಲಿ. ಬೇಕಿದ್ದರೆ ರೆಡ್ ಚಿಲ್ಲಿ ಫ್ಲೇಕ್ಸ್ ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ. ನಾನು ಅನ್ನ ಎಲ್ಲ ರುಬ್ಬಿಟ್ಟಿದ್ದೆ, ಮತ್ತು ರೆಡ್ ಚಿಲ್ಲಿ ಫ್ಲೇಕ್ಸ್ ರುಬ್ಬಕ್ಕೆ ಟೈಮ್ ಆಗಲಿಲ್ಲ, ಹಾಗಾಗಿ ಖಾಲಿಯಾಗಿತ್ತು ಅಂತ ಅಂದ್ಬಿಟ್ಟು ಬರೀ ಪ್ಲೇನ್ ಮಾಡ್ತಾಯಿದ್ದೀನಿ. ಇದಕ್ಕೆ ಬೇಕಾದ್ರೆ ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿನ ರುಬ್ಬಿನೂ ಸಹ ನೀವು ಸೇರಿಸ್ಕೋಬೋದು. ಸೊ ನೋಡಿ, ಈ ರೀತಿ ಸ್ಪೂನಲ್ಲಿ ತೆಗೆದು ತೆಗೆದು ಈ ರೀತಿ ಬಿಡೋಕ್ಕೆ ನಮ್ಗೆ ಈಸಿಯಾಗಿರಬೇಕು, ಆ ರೀತಿ ಹದದಲ್ಲಿರಬೇಕು. ಇದೊಂದು ಸ್ವಲ್ಪ ಬೆಚ್ಚಗಾದ ನಂತರ ಈ ರೀತಿ ಯಾವುದಾದ್ರೂ ಒಂದು ಪ್ಲಾಸ್ಟಿಕ್ ಶೀಟ್ ಮೇಲೆ ಡೈರೆಕ್ಟಾಗಿ ಕೈನಲ್ಲಿ ಸಂಡಿಗೆ ಇಡ್ತಾರೆ ನೋಡಿ, ಅದೇ ರೀತಿಯಲ್ಲಿ ಈ ರೀತಿ ಒಂದೊಂದು ಸ್ಪೂನ್ ಅಳತೆನಲ್ಲಿ ಈ ರೀತಿ ಕೈನಲ್ಲೇ. ನಿಮ್ಗೆ ಫಸ್ಟ್ ನೋಡ್ತಾ ಇರ್ಬೇಕಾದ್ರೆ ದಪ್ಪ ಆಗ್ತಾ ಇದೆಯೇನೋ, ತುಂಬ ದಪ್ಪ ಆಗೋಗುತ್ತೇನೋ ಅಂತ ಅನಿಸುತ್ತೆ. ಆದರೆ ಬಿಸಿಲಿಗೆ ಒಂದು 2-3 ದಿನ ಒಣಗಿದ ನಂತರ ತುಂಬಾ ತೆಳುವಾಗಿ ಚೆನ್ನಾಗಿ ಬರುತ್ತೆ. ಈ ಸಂಡಿಗೆ ಅಂತೂ ಸಖತ್ ರುಚಿಯಾಗಿರುತ್ತೆ. ಕೆಲವೊಮ್ಮೆ ಅಯ್ಯೋ ಸಂಡಿಗೆ ಮಾಡಬೇಕಾ, ಅಕ್ಕಿ ಹಿಟ್ಟಿಗೆ ಎಷ್ಟು ನೀರು ಹಾಕಬೇಕೋ ಏನೋ, ಚೆನ್ನಾಗಿ ಬರಲಿಲ್ಲ ಅಂದರೆ ಒಡೊಡಕ್ಲು ಥರ ಆಗಿಬಿಟ್ರೆ ಬಿಸಿಲಿಗಿಟ್ಟಾಗ ಅನ್ನೋ ಒಂಥರ ಭಯ ಇರುತ್ತೆ ಕೆಲವೊಬ್ರಿಗೆ. ಸೊ ಈ ರೀತಿ ಮಾಡ್ಕೊಳ್ಳಿ. ಕೇವಲ ಒಂದು ಗ್ಲಾಸ್ ಆಗುವಷ್ಟು ಅನ್ನ ಮಿಕ್ಕಿದ್ರೂ ಸಹ ಒಂದು 10-20 ಸಂಡಿಗೆ ಫಸ್ಟ್ ಟ್ರೈ ಮಾಡಿ, ಚೆನ್ನಾಗಿ ಬರುತ್ತೆ ತುಂಬಾ. ಆವಾಗ ನಿಮಗೆ ಕಾನ್ಫಿಡೆನ್ಸ್ ಬಂದು ಬೇಕಾದ್ರೆ ಒಂದು ಕಪ್ ಸಂಡಿಗೆ ಮಾಡ್ಕೊಳ್ಳೋಕ್ಕೇ ಅಂತಲೇ ನೀವು ರೈಸ್ನ ಮಾಡಿ ನೀವು ಆ ರೈಸಲ್ಲಿ ನೀವು ಸಂಡಿಗೆ ಮಾಡ್ಕೋತೀರ, ಅಷ್ಟು ಚೆನ್ನಾಗಿ ಬರುತ್ತೆ. ಸೊ ನೋಡಿ, ಇಲ್ಲಿ ನಾನು ಅಷ್ಟು ಪ್ರಮಾಣದಲ್ಲಿ ರೈಸಲ್ಲಿ ಮಾಡಿಟ್ಟಿದ್ದಂಥ ಸಂಡಿಗೆ ಈ ಕವರಲ್ಲಿ ಒಂದು ಈ ಕವರ್ 4 ಭಾಗ ಮಾಡಿದ್ರೆ ಯಾವ ರೀತಿ ಶೇಪಿಗೆ ಬರುತ್ತೆ ನೋಡಿ. ಆ ಒಂದು ಭಾಗ ಆಗೋಷ್ಟು ಮಾತ್ರನೇ ಆಗಿದ್ದು, ನನಗೆ ಜಾಸ್ತಿ ಆಗೋಗಿತ್ತು ಈ ಕವರ್ ತುಂಬ ಆಗುತ್ತೆ ಅಂತ ಅಂದ್ಕೊಂಡಿದ್ದೆ. ನೋಡಿ, ಇಲ್ಲಿ ಒಂದು ಸೈಡಲ್ಲಿ ಮಾತ್ರ ಇಷ್ಟೇ ಇಷ್ಟು ಸಂಡಿಗೆ ಆಯಿತು. ಸೊ ಇದು ಒಂದು 2 to 3 days continuous ಆಗಿ ಒಣಗಿಸಿದ ನಂತರ ಯಾವ ರೀತಿ ಬರುತ್ತೆ ಅನ್ನೋದನ್ನು ನೆಕ್ಸ್ಟ್ ನಾನು ತೋರಿಸ್ತೀನಿ. ಹಾಗೆಯೇ ಅನ್ನ ಹೇಗೆ ಬಸಿತೀರ ನೀವು, ಅನ್ನ ಯಾಕೆ ಕುಕ್ಕರಲ್ಲಿ ಮಾಡಲ್ಲ ಅನ್ನೋದನ್ನು ಸಹ ಸುಮಾರು ಜನ ಕಮೆಂಟ್ಸ್ ಹಾಕಿರ್ತೀರ. ಇದು ರಾಜ್ಮುಡಿ ರೈಸು. ಸ್ವಲ್ಪ ಅಂದರೆ ಒಂದು ಕಪ್ಗೆ ರೈಸ್ಗೆ 1 ಕಪ್ ನೀರು ಹಾಕಿ ಬೇಯಿಸಿದ್ರೂ ಕುಕ್ಕರಲ್ಲಿ ತುಂಬಾ ಮೆತ್ತ ಮೆತ್ತಗಾಗೋಗುತ್ತೆ. ಹಾಗಾಗಿ ಈ ರೀತಿ ಬಸ್ದು ಇಟ್ಕೊತೀನಿ. ಬಸ್ದಾಗ ನಮಗೆ ಗೊತ್ತಾಗುತ್ತೆ ಯಾವಾಗ ಆಫ್ ಮಾಡಬೇಕು ಅಕ್ಕಿ ಅಂತ. ಸೊ ನೋಡಿ, ಇಲ್ಲಿ ನಾನು ಅವಾಗವಾಗ ನೋಡ್ಕೋತಾ ಇರ್ತೀನಿ. ಒಂದು 70% ಬೇಯಿಸ್ಕೋಬೇಕು ಅಷ್ಟೇ ಅಕ್ಕಿನ. ಇನ್ನು ಮಿಕ್ಕಿದ್ದು ಒಂದು 70% ಆಗ್ತಿದ್ದ ಹಾಗೆಯೇ ಸ್ಟವ್ನ ಆಫ್ ಮಾಡಿ ಒಂದು ಪ್ಲೇಟ್ ಮುಚ್ಚಿ ಒಂದು 2-3 ನಿಮಿಷ ಹಾಗೆ ಬಿಟ್ಬಿಡಬೇಕು. ಆ ಬಿಸಿ ನೀರಿನಲ್ಲೇ ಇನ್ನು ಮಿಕ್ಕಿದಂಥ ಅನ್ನ ಎಲ್ಲ ಪೂರ್ತಿಯಾಗಿ ಅರಳ್ಕೊಂಡು ಚೆನ್ನಾಗಾಗುತ್ತೆ. 2 ನಿಮಿಷ ಆದ ನಂತರ ನೀರನ್ನು ಬಸಿದ್ಬಿಟ್ಟು ಮತ್ತೆ ಇದು ಒಂದು ಕಡೆಗೆ ಆಗಿರುತ್ತಲ್ವ ಬಸಿಬೇಕಾದ್ರೆ ಅನ್ನ ಎಲ್ಲ, ಇದನ್ನು ಪೂರ್ತಿಯಾಗಿ ಈ ರೀತಿ ಪಾತ್ರೆ ತುಂಬ ಈ ರೀತಿ ಸ್ಪ್ರೆಡ್ ಮಾಡಿಟ್ಕೊಂಡು ಲಿಡ್ನ ಕ್ಲೋಸ್ ಮಾಡಿಬಿಟ್ರೆ ಅದೇ ಹಬೆನಲ್ಲಿ ಪೂರ್ತಿಯಾಗಿ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ ಅನ್ನ. ಉದ್ರುದ್ರಾಗೂ ಇರುತ್ತೆ, ನಮಗೆ ರಾಜ್ಮುಡಿ ತಿಂತಾಯಿದ್ದೀವಪ್ಪ ಏನೂ ಇದಿಲ್ಲ ಅನ್ನೋಂಗೂ ಇರುತ್ತೆ. ಇವಾಗ ಬೇಸಿಗೆ ಆಗಿರೋದ್ರಿಂದ ಸ್ವಲ್ಪ ರಾಜ್ಮುಡಿ ರೈಸ್ನ ಅಭ್ಯಾಸ ಮಾಡ್ಕೊಂಡಿದ್ದೀವಿ ನಾವು. ಅಂದರೆ ಫಸ್ಟೂ ಸಹ ರೆಡ್ ರಾಜ್ಮುಡಿ ಯೂಸ್ ಮಾಡ್ತಾಯಿದ್ವಿ, ಇವಾಗ ರೆಡ್ ಸಿಗ್ತಾ ಇಲ್ಲ, ಹಾಗಾಗಿ ಇದನ್ನೇ ನಾರ್ಮಲ್ ಅನ್ಪಾಲಿಶ್ಡ್ ರಾಜ್ಮುಡಿನೇ ಯೂಸ್ ಮಾಡ್ತಾಯಿದ್ದೀವಿ. ಸೊ ಇದು ನೆಕ್ಸ್ಟ್ ಡೇ ಅಂದರೆ ಶುಕ್ರವಾರ ಬೆಳಗ್ಗೆ ತಿಂಡಿ. ಶುಕ್ರವಾರ ಆಗಿರೋದ್ರಿಂದ ನಾನು ರೊಟ್ಟಿ, ಚಪಾತಿ ಆ ಥರದ್ದೆಲ್ಲ ನಾನು ಐಟಮ್ಸ್ ಮಾಡೋದಕ್ಕೇ ಹೋಗೋದಿಲ್ಲ, ಬಹಳ ಬೇಗನೆ ಮುಗ್ದೋಗ್ಬಿಡ್ಲಿ ತಿಂಡಿ ಎಲ್ಲ ಅಂತ ಅಂದ್ಬಿಟ್ಟು ಪುಳಿಯೋಗರೆ ಮಾಡ್ತಾಯಿದ್ದೀನಿ. ಪುಳಿಯೋಗರೆ ನಾನಿವತ್ತು ರೆಡಿಮೇಡ್ ಪೌಡರ್ನ ಯೂಸ್ ಮಾಡಿ ಮಾಡ್ತಾ ಇರೋದು. ತುಂಬಾ ಸಿಂಪಲ್, ನಮ್ಮ ಮನೆಯಲ್ಲಂತೂ ಎಲ್ಲರಿಗೂ ಇಷ್ಟ ಆಗುತ್ತೆ. ಆ್ಯಂಡ್ ಇದಕ್ಕೆ ಬೆಳ್ಳುಳ್ಳಿ ಹಾಕಲೇಬೇಕು ನಮ್ಮ ಮನೆಯಲ್ಲಿ. ಕೆಲವರು ಕಮೆಂಟ್ ಮಾಡ್ತೀರಾ ಪುಳಿಯೋಗರೆ ಯಾರಾದರೂ ಬೆಳ್ಳುಳ್ಳಿ ಹಾಕ್ತಾರಾ ಅಂತ. ಆದರೆ ನಮ್ಮ ಮನೆಯಲ್ಲಿ, ನಮ್ಮ ಅಮ್ಮನ ಮನೆಯಲ್ಲಿ, ಎಲ್ಲರ ಮನೆಯಲ್ಲೂ ಈವನ್ ನಮ್ಮ ಅಕ್ಕ ಎಲ್ಲರೂ ಬೆಳ್ಳುಳ್ಳಿ ಹಾಕ್ತಾರೆ ಪುಳಿಯೋಗರೆಗೆ. ಹಾಗೆ ತಿಂದೇ ನಮ್ಗೆ ಅಭ್ಯಾಸ. ದೇವರಿಗೆಲ್ಲ ನೈವೇದ್ಯಕ್ಕೆ ಇಡ್ತಾಯಿದ್ರೆ ನೀವೇನು ಬೆಳ್ಳುಳ್ಳಿ ಎಲ್ಲ ಹಾಕ್ಲಿಕ್ಕೆ ಹೋಗಬೇಡಿ. ಈ ಪುಳಿಯೋಗರೆ ಒಂದು 5 ನಿಮಿಷದಲ್ಲೇ ಮಾಡಿಬಿಡ್ಬೋದು. ನಾನಿಲ್ಲಿ MTR ಅವ್ರದ್ದು ಪುಳಿಯೋಗರೆ ರೆಡಿಮೇಡ್ ಮಿಕ್ಸನ್ನು ಯೂಸ್ ಮಾಡಿದ್ದೀನಿ. ಸ್ವಲ್ಪ ಕಡಲೆ ಬೀಜ ಹುರ್ಕೊಂಡು ಅದಕ್ಕೆ ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ, ಕರಿಬೇವು ಎಲ್ಲವನ್ನು ಹಾಕಿ ಚೆನ್ನಾಗಿ ಬೆಳ್ಳುಳ್ಳಿ ಎಲ್ಲ ಗರಿ ಗರಿ ಆಗ್ತಿದ್ದ ಹಾಗೆಯೇ ಅನ್ನದ ಕ್ವಾಂಟಿಟಿ ನೋಡಿಕೊಂಡು ಪುಳಿಯೋಗರೆ ಪೌಡರ್ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿನ ಹಾಕ್ಕೊಂಡು 3-4 ಸ್ಪೂನ್ ಆಗುವಷ್ಟು ಅನ್ನಕ್ಕೆ ಹಾಕಿ ಕಲಿಸ್ಕೊಳ್ಳೋದು ಅಷ್ಟೇ. ನಾನು ಸ್ವಲ್ಪ ಉಪ್ಪನ್ನ ಹಾಕ್ತೀನಿ, ಯಾಕೆಂದರೆ ಉಪ್ಪು ಸ್ವಲ್ಪ ಕಡಿಮೆ ಅಂತ ಅನಿಸುತ್ತೆ ನನಗೆ ಇದು ಪುಳಿಯೋಗರೆ ಪ್ಯಾಕೆಟ್ನಲ್ಲಿ. ಎಕ್ಸ್ಟ್ರಾ ಹುಳಿ ಆಗಲಿ ಖಾರ ಆಗಲಿ ಏನೂ ಹಾಕಲ್ಲ. ಕೆಲವೊಬ್ಬರು ಇದಕ್ಕೆ ಎಕ್ಸ್ಟ್ರಾ ಹುಣಸೆ ರಸನೂ ಹಾಕ್ತಾರೆ. ಅದನ್ನು ಒಂದು ಸಲ ಟ್ರೈ ಮಾಡಿದ್ದೀನಿ ನಾನು. ಹಾಗೆ ಮಾಡಿನೂ ತುಂಬ ಹುಳಿ ಹುಳಿ ಆಗೋಯ್ತು, ನಮಗೆ ಸೇರಲೇ ಇಲ್ಲ ನಮ್ಮ ಮನೆಯಲ್ಲಿ ಯಾರಿಗೂ. ಸೊ ಹಾಗಾಗಿ ಬೇಡಪ್ಪ, ಆಲ್ರೆಡಿ ಅವರು ಪೌಡರ್ ಫಾರ್ಮ್ನಲ್ಲಿ ಟ್ಯಾಮರಿಂಡ್ ಎಲ್ಲ ಹಾಕಿರ್ತಾರೆ, ಮತ್ತೆ ಎಕ್ಸ್ಟ್ರಾ ಏನಕ್ಕೆ ನಾವು ಹುಳಿ ಹಾಕೋದು ಅಂತ ಅಂದ್ಬಿಟ್ಟು ನಾನು ಹುಳಿ ಹಾಕೋದೆಲ್ಲ ಸ್ಟಾಪ್ ಮಾಡಿದ್ದೀನಿ. ಸೊ ಕಂಟಿನ್ಯೂಸ್ ಆಗಿ 2 ಡೇಸ್ ವ್ಲಾಗ್ನ ಅಪ್ಲೋಡ್ ಮಾಡಿದ್ದೀನಿ. ಮತ್ತೆ ನಾನು ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೆ ಟೇಕ್ ಕೇರ್.